ಭಾಷಣಗಳು ಎಲ್ಲ ಆದಮೇಲೆ ಮೃತ್ಯುಂಜಯ ಸ್ವಾಮೀಜಿಗಳೇ ಹೇಳ್ತಾರೆ, ಅದೆಲ್ಲ ರೆಕಾರ್ಡ್ ಇದೆ ಪಾಟೀಲ್ ಅವರೇ ಹೇಳ್ತಾರೆ, ವಿಧಾನಸೌಧ ಇದು ಸುವರ್ಣಸೌಧಕ್ಕೆ ವಿಡಿಯೋಗಳಿದೆ, ಸುವರ್ಣಸೌಧಕ್ಕೆ ನಡೀರಿ ಹೋಗೋಣ ಅಂತ ಹೇಳ್ತಾರೆ. ಅದನ್ನು ಅದು ನಿಮ್ಗೆ ಒಪ್ತೀರಲ್ವ ನೀವು ಅವ್ರು ಹೇಳಿದ್ದು. ಸೊ ಅಲ್ಲಿಂದ ಏನಾಗುತ್ತೆ, ಜನ ಈ ಭಾಗ ಈ ಕಡೆ ಬರೋದಕ್ಕೆ ಪ್ರಾರಂಭ ಮಾಡ್ತಾರೆ. ಪೊಲೀಸ್ನವರು ಬ್ಯಾರಿಕೇಡ್ ಹಾಕಿ, ಅಪ್ಪ ಇಲ್ಲಿ ಬರುವ ಬರೋದು ಬೇಡ, ಲೇರಿ, ಅದನ್ನು ನೋಡೋಣ, ಮುಂದೆ ಮುಖ್ಯಮಂತ್ರಿಗಳು ಯಾವ ರೀತಿ ಸರ್ಕಾರ ಸ್ಪಂದಿಸುತ್ತೆ ನೋಡೋಣ ನೀವು ಅಂತ ಹೇಳಿ ಅವರಿಗೆ ವಿಧ ವಿಧವಾಗಿ ಹೇಳ್ತಾರೆ. ಮಾನ್ಯ ಸಭಾಧ್ಯಕ್ಷರೇ, ಟ್ರ್ಯಾಕ್ಟರ್ಗಳು ಬರಬಾರ್ದು ಅಂತ ಹೇಳಿದ್ದೀವಿ. ಇಪ್ಪತ್ತು ಟ್ರ್ಯಾಕ್ಟರ್ಸ್ ಬಂದಿದೆ. ಟ್ರ್ಯಾಕ್ಟರ್ಸ್ಗಳಲ್ಲಿ ಅವರು ಆ ಬ್ಯಾರಿಕೇಡನ್ನು ತಳ್ತಾರೆ. ಪೊಲೀಸ್ನವ್ರು ಏನು ಮಾಡಬೇಕು? ಆಗ ಅವರು ವಿಧ ವಿಧವಾಗಿ ಹೇಳ್ತಾರೆ. ಪೊಲೀಸ್ನವ್ರು ತಡೆಯೋಕೆ ಹೋದರೆ ಅವರಿಗೆ ಕಲ್ಲು ಹೊಡಿತಾರೆ. ಇದೆಲ್ಲ ವಿಡಿಯೋ ಇದೆ ಪಾಟೀಲ್, ನಾನೇನು ಸುಳ್ಳು, ನನ್ನ ನಂದೇನು ಸ್ಟೇಟ್ಮೆಂಟ್ ಇಲ್ಲ, ಇದೆಲ್ಲ ಡಾಕ್ಯುಮೆಂಟೇಶನ್.
ಆಯ್ತು ಮಾತಾಡ್ ಕೂತ್ ಆಯ್ತು ಕೂತ್ಕೊಳ್ಳಿ.
ಆಯ್ತಾಯ್ತು,
ಸ್ಟೇಟ್ಮೆಂಟ್ ಮತ್ತೆ ಕ್ಲಾರಿಫಿಕೇಶನ್ ಕೊಡಿ.
ಅದ ಅದ ತೋರ್ಸೋಣ, ಸಂದರ್ಭ ಬಂದಾಗ ತೋರ್ಸೋಣ ಬಿಡಿ.
ಸ್ಟೇಟ್ಮೆಂಟ್ ಆಗ್ಲಿ, ಪ್ರತಿಪಕ್ಷ ನಾಯಕರಿದ್ದರು ಮಾತಾಡ್ತಾರಲ್ಲ.
ಅಲ್ಲಲ್ಲ, ಸಂದರ್ಭ ಬಂದಾಗ ತೋರ್ಸೋಣ, don't worry. ಆದ್ರಿಂದ ಆಯ್ತಾಯ್ತು ಆಯ್ತು, ಅದನ್ನು ಮಾಡೋಣ.
Yatnal ಅವರ ಪ್ರತಿಪಕ್ಷ ನಾಯಕರಿದ್ದರು ಮಾತಾಡ್ತಾರೆ ಮತ್ತೆ.
ಮಾಡ ಈಗ ನನ್ನ ನನ್ನ ಸ್ಟೇಟ್ಮೆಂಟ್ ಇದೆಯಲ್ಲ, ಏನು ಎಡಿಟೆಡ್ ವರ್ಷನ್ ಇಲ್ಲ, ಇಲ್ಲದೆ ನೋಡಿ, ಯಾವ ಎಡಿಟೆಡ್ ವರ್ಷನ್ ಇಲ್ಲ.
ಟ್ರ್ಯಾಕ್ಟರ್ ಟ್ರ್ಯಾಕ್ಟರ್ ಬಂದಿಲ್ಲ, ಟ್ರ್ಯಾಕ್ಟರ್ ಬಂದಿಲ್ಲ, ಟ್ರ್ಯಾಕ್ಟರ್ ಬೇಡ ಅಂತ ನಾವ ಹೇಳೇವಿ.
ಆಯ್ತು,
ಅಲ್ಲಲ್ಲ,
ಮಾನ್ಯ ಜಿಲ್ಲಾಧಿಕಾರಿಗಳ ಜೊತೆ ಸಭೆ ಮಾಡಿದಾಗ ಇಲ್ಲ ಇಲ್ಲ
ಮತ್ತೆ ಸ್ಟೇಟ್ಮೆಂಟ್ ಆದ ನಂತರ ಕೇಳಿ,
ಆ ಎಲ್ಲ ವಿಡಿಯೋಗಳನ್ನ ಸಭೆಯಲ್ಲಿ ಮಾಡಿ
ಅಧ್ಯಕ್ಷರೇ, ಅಧ್ಯಕ್ಷರೇ ಪೆಟ್ಟು ತಿಂದೇವ್ರಿ, ಪೆಟ್ಟು ತಿಂದೇವೆ,
ಸ್ಟೇಟ್ಮೆಂಟ್ ಮುಗಿಲಿ,
ಸುಮ್ ಸುಮ್ಮನೆ ಅಮಾಯಕ ಜನರನ್ನ
ಪೆಟ್ಟು ತಿಂದೇವೆ.
ಆಮೇಲೆ
ನೀವು ಮತ್ತೆ
ಇವರು
ಆಯ್ತು, ಆಮೇಲೆ ನೀವು ಮಾತಾಡಿ ಬಸಣ್ಣ, ಆಮೇಲೆ ಮಾತಾಡ್ರಿ,
ಕ್ಲಾರಿಫಿಕೇಶನ್ ಕೇಳಿ. ನಿಮ್ಗೆ ನೋಡಿ, ನೀವ್ ನೀವ್ ಹೇಳ್ತೀರಾ ಸ್ಟೇಟ್ಮೆಂಟ್ ಕೊಡಿ ಅಂತ ಹೇಳಿ, ಸ್ಟೇಟ್ಮೆಂಟ್ ಕೊಟ್ರೆ ನೀವು ಹೀಗೆ ಮಾಡ್ತೀರಾ?
ಸ್ಟೇಟ್ಮೆಂಟ್ ಸುಳ್ಳು ಸ್ಟೇಟ್ಮೆಂಟ್ ಮಾಡಿದ್ರೆ ವಿಡಿಯೋ ಬಿಡ ಬಿಡ
ಆಮೇಲೆ ಮಾತಾಡಿ. ಆಯ್ತಾಯ್ತು,
ಆಯ್ತು, ಮತ್ತೆ
ಬಿಡುಗಡೆ ಮಾಡ್ರಿ,
ಮಾತಾಡ್ಸಿ, ತರಿಸಿ ತೋರ್ ತೋರಿಸ್ತೀನಿ
ಅದು ಕೇಳು, ಕ್ಲಾರಿಫಿಕೇಶನ್ ಮತ್ತೆ ಕೇಳಿ ನೀವು.
ವಿಡಿಯೋ ಬಿಡುಗಡೆ ಮಾಡ್ರಿ.
ಮಾತ್
ಯಾ ಯಾರವರು ಕಲ್ಲು
ಕ್ಲಾರಿಫಿಕೇಶನ್ ಮತ್ತೆ ಕೇಳಿ,
ಆಯ್ತೆಲ್ಲ
ಹೊಡೆದವ್ರು ಯಾರು, ಟ್ರ್ಯಾಕ್ಟರ್ ಹೊರಗೆ
ಎಲ್ಲ
ಸ್ಟೇಟ್ಮೆಂಟ್ ಮಾಡಿ.
ಬರ್ಲಿ.
ಎಲ್ಲ ಎಲ್ಲ ತೋರ್ಸೋಣ,
ಸುಮ್ಮನೆ ಒಂದು
ಪ್ರತಿಪಕ್ಷ ನಾಯಕರೇ
ಎಲ್ಲ
ಸಮುದಾಯ
ಕಾರ್ಯಕರ್ತರು ಕಲ್ಲು ಹೋಗ್ದವ್ರು.
ತೋರ್ಸೋಣ, ಎಲ್ಲ ತೋರ್ಸೋಣ.
ಮಾಡುವಂತ ಕೆಲಸ ಮಾಡಬೇಡ್ರಿ.
ಆಮೇಲೆ ಮಾನ್ಯ ಅಧ್ಯಕ್ಷರೇ, ಅದಾದ್ಮೇಲೆ ಆಮೇಲೆ ಮಾತಾಡಿ.
ಮಾನ್ಯ ಗೃಹ ಮಂತ್ರಿಗಳೇ, ಒಂದೇ ಒಂದೇ ನಿಮಿಷ ಒಂದ್ ನಿಮಿಷ.
ಇಲ್ಲ ಇಲ್ಲ ಆಮೇಲೆ ಮಾತಾಡಿ, ಮುಗಿಸ್ತೀನಿ.
ತಾವು ಸ್ಟೇಟ್ಮೆಂಟ್ ಮಾಡ್ತಾ ಇದ್ದೀರಾ, ಆದ್ರೆ ನ- ತಮ್ಮ ಮೇಲೆ ನಮ್ಗೆ ಅಪಾರ ಗೌರವ ಇದೆ. ನಿಮ್ಮ ಅಧಿಕಾರಿಗಳು ನಿಮ್ಮ ಬಾಯಿಂದ ತಪ್ಪು ಮೆಸೇಜ್ ಕೊಡ್ತಾ ಇದ್ದಾರೆ.
Thank you. ಆಯ್ತು
ನೀವು ಅವ್ರು ಏನ್ ಹೇಳ್ತಾ ಇದ್ದಾರೆ ಸ್ವಲ್ಪ ವೆರಿಫೈ ಮಾಡಿ ಸ್ಟೇಟ್ಮೆಂಟ್ ಮಾಡ್ಬೇಕಂತ ನಮ್
ಆಯ್ತು
ಆಯ್ತು ಆಯ್ತಾಯ್ತು,
ವಿನಂತಿ. ಯಾಕಂದ್ರೆ ಟ್ರ್ಯಾಕ್ಟರ್ ಗಿಟ್ರ್ ಅದು ನುಗ್ಸಿದ್ವಿ ಅಂತ ಹೇಳಿ ಸಂಪೂರ್ಣ ತಪ್ಪು ಮಾಹಿತಿ ನಿಮ್ಮ ಬಾಯಿಂದ ಕೊಡಿಸ್ತಾ ಇದ್ದಾರೆ.
ಹೌದು.
ನಿಮ್ಮ ಮೇಲೆ ನಮ್ಮ ಗೌರವ ಕಡಿಮೆ ಆಗುವಂಗ ಅವ್ರು ಮಾಡ್ತಾ ಇದ್ದಾರೆ.
ಬೆಲ್ಲದವ್ರೆ, ಈಗ ಅವರು ಸ್ಟೇಟ್ಮೆಂಟ್ ಕೊಡ್ದ, ನೀವು ಸ್ಟೇಟ್ಮೆಂಟ್ ಕೊಡ್ದ, ಏನಿದು?
ಇಲ್ಲ ಇಲ್ಲ ಇಲ್ಲ, ನೀವು ಕಡಿಮೆ ಮಾಡ್ಕೋಬೇಡಿ, ಯಾಕಂದ್ರೆ ನಾನು ತಪ್ಪು ಹೇಳಕ್ ಹೋಗೋದಿಲ್ಲ.
ನಾವು ಮಾಡ್ಕೊಳ್ಳೋದಿಲ್ಲ. ನೂರಕ್ಕೆ ನೂರು ಟ್ರ್ಯಾಕ್ಟರ್
ಆದ್ರಿಂದ
ಯಾಕೆ ಸಿ ಸಿ ಪಾಟೀಲ್ ಅವರೇ ಮತ್ತೆ ಮತ್ತೆ
ಬಂದಿಲ್ಲ, ನೂರಕ್ಕೆ ನೂರು ಟ್ರ್ಯಾಕ್ಟರ್ ಬಂದಿಲ್ಲ
ಅಲ್ಲಲ್ಲ,
ಮಾತಾಡಿ, ಅವ್ರ
ಅಧ್ಯಕ್ಷರೇ.
ಆಯ್ತು.
ಸ್ಟೇಟ್ಮೆಂಟ್ ಆದ ನಂತರ ಮಾತಾಡಿ.
ಸಿ ಸಿ ಅವರೇ ಕೇಳಿ ಕೇಳಿಯಪ್ಪ.
ಈಗ ಅವರ ಸ್ಟೇಟ್ಮೆಂಟ್, ನಿಮ್ಮ ಸ್ಟೇಟ್ಮೆಂಟ್ ಏನಿದೆ?
ಅದಾದ ಮೇಲೆ ಆ ಯಾವಾಗ ಜನ ಮೂವ್ ಮೂವ್ ಆಗ್ತಾರೆ ಈ ಕಡೆ, ಆ ಬ್ಯಾರಿಕೇಡ್ಸ್ನೆಲ್ಲ ಮುರಿತಾರೆ, ಬ್ಯಾರಿಕೇಡ್ಸ್ನೆಲ್ಲ ಪೊಲೀಸ್ನವ್ರ ಮೇಲೆ ತಳ್ತಾರೆ. ಅದೆಲ್ಲ ಚಿತ್ರ ಇದೆ, ನಾನೇನು ಹೇಳೋ ಅಂಥದ್ದು ಏನಿಲ್ಲ, ಅಗತ್ಯನೂ ಇಲ್ಲ. ಆದ್ರಿಂದ ಅವರು ಮೂವ್ ಆದಾಗ ಪೊಲೀಸ್ನವ್ರು ಏನು ಮಾಡಬೇಕು? ಅವ್ರ ಮೇಲೆ ಕಲ್ಲು ಹೊಡಿತಾ ಇದ್ದಾರೆ, ಜನ ಬರ್ತಾ ಇದ್ದಾರೆ, ಹತ್ತು ಸಾವಿರ ಜನ ಸುವರ್ಣಸೌಧಕ್ಕೆ ಬರ್ತಾರೆ ಅಂದಾಗ ಏನು ಮಾಡ್ಬೇಕು ಹೇಳಿ? ಶಾಂತಿಯುತವಾಗಿ ಮಾಡ್ತೀವಿ ಅಂತ ಅವರು ಹೇಳಿದ್ದಾರೆ. ಇಲ್ಲಿ ಹೇಳಿದ್ರು ಅವರು, ಬಸವರಾಜು ಹೇಳಿದರು, ಇಲ್ಲ ನಾವೆಲ್ಲ ಪೀಸ್ಫುಲ್ ಪ್ರೊಟೆಸ್ಟ್ ಮಾಡ್ತೀವಿ ಅಂತಲೂ ಹೇಳಿದ್ರು. ಅಲ್ಲಿ ಕೋರ್ಟ್ ಆರ್ಡರ್ ಆಗುತ್ತೆ, ಪೀಸ್ಫುಲ್ ಪ್ರೊಟೆಕ್ಷನ್ ಇದು ಪ್ರೊಟೆಸ್ಟ್ ಮಾಡೋದಕ್ಕೆ ನೀವು ಅವಕಾಶ ಮಾಡಿಕೊಡಿ, ಒಂದೇ ಜಾಗದಲ್ಲಿ ಮಾಡಿಕೊಡಿ, ಅದನ್ನು ಮಾಡಿಕೊಟ್ಟಿದ್ವಿ. ಹತ್ತು ಸಾವಿರ ಜನ ಸುವರ್ಣಸೌಧಕ್ಕೆ ಬರ್ತಾರೆ ಅಂತಂದ್ರೆ ಇಲ್ಲಿ ಏನಾಗಬೇಕು ಹೇಳಿ, ನೀವೇ ಹೇಳಿ. ಅವ್ರಿಗೆ ನಾ ಹೇಳಿದೆ, ನೀನು ನೋಡಪ್ಪ, ನೀವು ನಮ್ಮನ್ನ ಲಾ ಆ್ಯಂಡ್ ಆರ್ಡ್ರು ಸರಿ ಇಲ್ಲ ಅಂತ ನೀವು ಮಾಡ್ತೀರಾ ಅಂತ ನೀವು ಅವತ್ತು ಮಾತಾಡುವಾಗಲೂ ಹೇಳಿದೆ ನಾನು, ಲಾ ಆ್ಯಂಡ್ ಆರ್ಡರ್ ಸರಿ ಇಲ್ಲ ಅಂತ ನಾಳೆ ನೀವೇ ಹೇಳ್ಬಿಡ್ತೀರಾ ಕಣ್ರಿ ಅಂತ ಹೇಳಿಲ್ವಾ ನಾನು ಸುನೀಲ್? ಆದರೆ ತಕ್ಷಣ ನಾವು ಪೊಲೀಸ್ನವರು ಅವ್ರನ್ನ ತಡೆಯೋದಕ್ಕೆ ಪ್ರಯತ್ನ ಮಾಡ್ತಾರೆ, ಅವ್ರಿಗೂ ಕಲ್ಲು ಹೊಡಿತಾರೆ. ಇಪ್ಪತ್ನಾಲ್ಕು ಜನಕ್ಕೆ ಗಾಯಗಳಾಗಿದ್ದಾವೆ ಪೊಲೀಸ್ನವರು, ಅವರು ನಮಗೆ ಮನುಷ್ಯರಲ್ವಾ? ಅದಾದ ಮೇಲೆ ಅವರು ಭಾಳ ರಿಸ್ಟ್ರೆಂಟಿಂದ ಲಘುವಾಗಿ ಲಾಠಿ ಚಾರ್ಜ್ ಮಾಡ್ತಾರೆ. ನೋ, ನಾ ಸುಳ್ಳು ಯಾಕೆ ಹೇಳಲಿರಿ? ನಾನು ಯಾಕೆ ಸುಳ್ಳು ಹೇಳ್ಬೇಕು ನಿಮಗೆ? ಸುಳ್ಳು ಹೇಳೋ ಪ್ರಶ್ನೆನೇ ಇಲ್ಲ, ಸತ್ಯನೇ ಹೇಳೋದು. ಈ ಸದನದಲ್ಲಿ ಸುಳ್ಳು ಹೇಳಂಗೇ ಇಲ್ಲ.
ಉತ್ತರ ಕೊಡೋವರೆಗೂ
ನಿಮ್ಮ ಸ್ಟೇಟ್ಮೆಂಟ್ ಫಿಫ್ಟಿ ಪರ್ಸೆಂಟ್ ಸುಳ್ಳೈತಿ.
ಸುಳ್ಳು ಯಾಕೆ ಹೇಳಕ್ ಹೋಗೋಣ?
ಅಲ್ಲಲ್ಲ, ಉತ್ತರ ಕೊಡೋವರೆಗೂ ಮಾನ್ಯ ಅಧ್ಯಕ್ಷರೇ,
ನಿಮ್ಮ ಸರ್ ಸರ್ ನಿಮ್ಮ
ಅದಾಯ್ತು, ಮಾತಾಡಿ.
ಸರ್ಕಾರ ಉತ್ತರ ಕೊಡ್ತಾ ಇದ್ದಾರೆ.
ನಿಮ್ಮ ನಿಮ್ಮ
ಅಲ್ಲಲ್ಲ, ನಾ ಮುಗಿಸ್ಬಿಡ್ತೀನಿ, ಆಮೇಲೆ ಮಾತಾಡಿ.
ಉತ್ತರ ಕೊಡ್ಲಿ, ಉತ್ತರ ಕೊಟ್ಟ ಮೇಲೆ ಮಾತಾಡಿ, ಚರ್ಚೆಗೆ ಅವಕಾಶ ಕೊಡಿ ಅಧ್ಯಕ್ಷರೇ.
ಆಯ್ತು, ಈಗ
ಪೊಲೀಸರಿಗೆ ನನಗೆ ಹೊಡೆಯತ್ತ ಹಂಗ ಮನುಷ್ಯತ್ವಲ್ಲಾರ್ದ ಹೊಡೆದಾರೆ ಅಧ್ಯಕ್ಷರೇ.
ಗೃಹ ಸಚಿವರೇ ಗೃಹ
ಅಲ್ಲಲ್ಲ, ನಾನು
ಮನುಷ್ಯತ್ವ ಬೇಕಲ್ಲ.
ಸಚಿವರೇ ದಯವಿಟ್ಟು ಸು ನಿಮ್ಮ ಅಧಿಕಾರಿಗಳ
ಈಗ ಸ್ಟೇಟ್ಮೆಂಟ್ ಆಗ್ಲಿ ಮತ್ತೆಲ್ಲ
ಆಮೇಲೆ
ಬರೆದುಕೊಂಡು ಸ್ಟೇಟ್ಮೆಂಟ್
ಮಾತಾಡುವ
ಮಾತಾಡಿಯಪ್ಪ,
ಮಾಡಬೇಡ್ರಿ.
ಒಬ್ಬ.
ನಾನು ಸ್ಟೇಟ್ಮೆಂಟ್
ಸಿ ಸಿ ಪಾಟೀಲ್ ಅವರೇ,
ಫಿಫ್ಟಿ ಪರ್ಸೆಂಟ್ ಸುಳ್ಳು ಐತಿ
ಆದ್ಮೇಲೆ ಮಾತಾಡಿ, ನಾನು ಸ್ಟೇಟ್ಮೆಂಟ್ ಆದ್ಮೇಲೆ ಮಾತಾಡಿ ಮಾತಾಡಿ ನಿಮ್ ನಿಮ್ಮ ವರ್ಷನ್ ಹೇಳಿ, ನಿಮ್ಮ ವರ್ಷನ್ ಖಂಡಿತವಾಗಿ ಹೇಳಿ.
ಯಾಕೆ ಸ್ಟೇಟ್ಮೆಂಟ್ ಮಧ್ಯೆ ನೀವು ಮಾತಾಡ್ತೀರಿ? ಅಲ್ಲಿ ಪ್ರತಿಪಕ್ಷ ನಾಯಕರಿದ್ದಾರೆ.
ಲಾಠಿ ಚಾರ್ಜು ಲಘುವಾಗಲಿಲ್ಲ, ಬಹಳ ಬಿಗಿ ಬಹಳ ಬಿಗಿಯಾಗಿದೆ ಮತ್ತು ಇಡೀ ರಾಜ್ಯದ
ಅರಗ ಜಾನಂದ ಅವರೇ,
ಈಗ
ಜನ ನೋಡಿದ್ದಾರೆ ಮೀಡಿಯಾದಲ್ಲಿ
ಅರಗ ಆಯ್ತು,
ನೀವು
ಅದು ಹೆಂಗ್ ಹೊಡೆದಿದ್ದಾರೆ ಅಂತ.
ಅರಗ ಜಾನಂದ ಅವರೀಗ ಸ್ಟೇಟ್ಮೆಂಟ್ ಕೇಳಿ ನೀವು ಯಾಕೆ ಅಡ್ಡಪಡಿಸ್ತೀರಿ?
ಅಲ್ಲಲ್ಲ, ನೀವು ಗೃಹ ಸಚಿವರಾಗಿದ್ರಿ ಅಲ್ವಾ? ಆ ನೀವು ಗೃಹ ಸಚಿವರಾಗಿದ್ರಿ
ನೀವು ಬಹಳ ಲಘುವಾಗಿ ಮಾಡಿದ್ದಾರೆ,
ಸ್ಟೇಟ್ಮೆಂಟ್ ನೀವು ಅಡ್ಡಪಡಿಸಬೇಡಿ.
ಅಲ್ವಾ?
ಸ್ಮೂತ್ ಆಗಿ ಹ್ಯಾಂಡಲ್ ಮಾಡಿದ್ದಾರೆ. ನಿಮ್ಮ ಮಾತಿಂದ ಹೇಳ್ತಾ ಇದ್ದೀರಿ,
ಪ್ರತಿಪಕ್ಷ ನಾಯಕರು
ಅಲ್ಲಲ್ಲ,
ಖಂಡಿತ ಹಂಗಾಗಿಲ್ಲ.
ನೀವು ಕೇಳಿ ನಿಮ್ಮವ್ರಿಗೆ ನೀವೇ ಮತ್ತೆ ಯಾರು ಹೇಳುದು ಇವರಿಗೆ?
ಆಯ್ತು. ಈಗ ಗೃಹ ಸಚಿವರಾಗಿದ್ರಿ ನೀವು, ಲಾಠಿ ಹೆಂಗಿರುತ್ತೆ ಅನ್ನೋದು ನಿಮ್ಗೆ ಗೊತ್ತು ಅಲ್ವಾ?
ಅದೇ.
ಅದ್ರ ರುಚಿನೂ ನೋಡಿದ್ದೀರಾ, ಅಶೋಕ್ ಅವರು ಆಗಿದ್ರು. ಆದ್ರಿಂದ ಲಾಠಿ ಮೆಲ್ಲಿಗೆ ಹಿಂಗ್ ಮುಟ್ಟೋದಕ್ಕಾಗಲ್ಲ, ಮುಟ್ತಾರ ಹಿಂಗೆ? ಅವರು ಬೀಸ್ಲೇಬೇಕು. ಅದು ಅದನ್ನು ಡಿಫೈನ್ ಮಾಡ ಮಾಡಬೇಕು ಅಂದ್ರೆ ಹೇಳ್ತೀನಪ್ಪ.
ಸರ್.
ಸಚಿವರಾದವರು ಅವರು
ಆದ್ರಿಂದ ಇರ್ಲಿ ಬಿಡಿ,
ಸರ್, ಅವರು ಹೋಮ್ ಮಿನಿಸ್ಟರ್ ಇರ್ಬೇಕಾದ್ರೆ ಲಾಠಿ
ಜ್ಞಾನೇಂದ್ರ ಅವರು. ಹಾ.
ಆಯ್ತಾಯ್ತು.
ನಾರಾಯಣ ಸ್ವಾಮಿ ಅವರೇ,
ಆದ್ರಿಂದ ಮಾನ್ಯ ಅಧ್ಯಕ್ಷರೇ, ಲಾಠಿ ಚಾರ್ಜ್ ಮಾಡಿದ್ದಾರೆ. ಲಾಠಿ ಚಾರ್ಜ್ ಮಾಡಿರೋದೇ ತಪ್ಪು. ಆ ಅಧಿಕಾರಿಗಳನ್ನೆಲ್ಲ ನೀವು ಅವ್ರ ಮೇಲೆ ಕಾನೂನಿನ ಕ್ರಮ ತಗೋಬೇಕು. ಹಾಗಾದ್ರೆ ಹತ್ತು ಸಾವಿರ ಜನನೂ ಸುವರ್ಣಸೌಧಕ್ಕೆ ಬಿಟ್ಬಿಡ್ಬೇಕಾಗಿತ್ತ?
This is this is a responsible government.
One forty four section ಇತ್ತಲ್ಲ.
We have a responsibility. We have a responsibility to run the government peacefully in this state. ಯಾರು ಏನ್ ಮಾಡಿದ್ರು ಬಿಟ್ಬಿಡ್ಬೇಕು. ವಿಧಾನಸೌಧ, ವಿಧಾನ ಸುವರ್ಣಸೌಧದ ಒಳಗಡೆ ನುಗ್ಗಿದ್ರು ಬಿಟ್ಬಿಡ್ಬೇಕು. Is this the advice? Is this the advice from the
Sir, police station Pakistan ಜೈ ಅಂತ
sir,
opposition?
ಹೇಳಿದವರಿಗೆ ಬಿಟ್ಟಿದ್ರ?
ಇದು ಪ್ರಚೋದನಕರ ಬಿಜೆಪಿ
ಪಾಕಿಸ್ತಾನ ಜೈ ಅಂತ ಹೇಳಿದ್ರೆ ಬಿಟ್ರಲ್ಲ.
ನೋಡಿ,
ಆ
ಪ್ರಾಯೋಜಿತ
ನೋ
ಬೆಲ್ಲದವ್ರೆ, ಅವ್ರ
ನಡೆದಂತ ಹೋರಾಟ.
ನೋ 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 ನೋಡಿ,
ಸ್ಟೇಟ್ಮೆಂಟ್ ಆಗ್ಲಿ, ಚೆನ್ನವ ಸ್ಟೇಟ್ಮೆಂಟ್ ಆಗ್ಲಿ,
ಮಾನ್ಯ ಅಧ್ಯಕ್ಷರೇ, ಉದ್ದೇಶಪೂರ್ವಕವಾಗಿ ಉದ್ದೇಶಪೂರ್ವಕವಾಗಿ ನಡೆದಂತ
ಏ ಆಯ್ತ್ರಿ, ಕೂತ್ಕೊಳ್ಳಿಯಪ್ಪ. ಅಯ್ಯೋ, ಯಾಲ್ ನೋಡೋದಾಗಿದೆ. ಆಯ್ತಾಯ್ತು
ಸ್ಟೇಟ್ಮೆಂಟ್ ಆಗ್ಲಿ ಇಲ್ಲಿ.
ಹೋರಾಟ.
ಆಯ್ತು,
ಪಾಕಿಸ್ತಾನ ಜೈ ಅಂತ ಹೇಳಿದ್ರೆ ಬಿಟ್ರಲ್ಲ.
ಹೌದ್ರಿ, ನಾವು ಜವಾಬ್ದಾರಿ ಜವಾಬ್ದಾರಿ ಜವಾಬ್ದಾರಿಯ ಸರ್ಕಾರ.
ರೈತರ ಮೇಲೆ ಗೋಲಿಗುಂಡ ಗೋಲಿಬಾರ್ ಮಾಡಿದ್ರಲ್ಲ, ಅದ್ಯಾರು ಹೇಳ್ತಾರೆ?
Please please keep please keep it in mind.
ವಿಧಾನಸೌಧದ ಒಳಗಡೆ ಪಾಕಿಸ್ತಾನ ಜೈ ಒಳಗ ಜವಾಬ್ದಾರಿ ಎಲ್ಲೋಯ್ತು?
ಚನ್ನಬಸಪ್ಪ
ಜವಾಬ್ದಾರಿಯ ಸರ್ಕಾರ ಇದು.
ಆಯ್ತು, ಈಗ ಕೂತ್ಕೊಳ್ಳಿ, ಸ್ಟೇಟ್ಮೆಂಟ್ ಆಗ್ಲಿ.
ನೋಡಿ, ಯಾರು ಏನ್
ರೈತರ
ನಿಮ್ಮ ಹತ್ರ
ಮಾಡಿದ್ರು
ಮೇಲೆ ಗೋಲಿಬಾರ್
ಕ್ಲಾರಿಫಿಕೇಶನ್ ಕೇಳಿ ಇವ್ರೆ.
ಬಿಟ್ಬಿಡಕ್ ಆಗೋದಿಲ್ಲ.
ಮಾಡಿದ್ರಲ್ಲ, ಲಾಠಿ ಚಾರ್ಜ್ ಅಂತ ಹೇಳ್ತೀರಾ, ರೈತರ
ಮಹೇಶ್
ನಾನು
ಮೇಲೆ ಗೋಲಿಬಾರ್.
ಕೂತ್ಕೊಳ್ಳಿ, ಕ್ಲಾರಿಫಿಕೇಶನ್ ಏನ್ ಬೇಕಾದ್ರೂ ಕೇಳಿ, ನೋಟ್ ಮಾಡಿ, ಏನೆಲ್ಲ ಬೇಕಂತ ಕೇಳಿ.
ಶುರುವಿನಲ್ಲೇ ಹೇಳಿದ್ದೀನಿ, ಶುರುವಿನಲ್ಲಿ ಹೇಳಿದ್ದೀನಿ, ಪ್ರತಿಭಟನೆ ನಿಮ್ಮ ಹಕ್ಕು, ಪ್ರತಿಭಟನೆ ನಿಮ್ಮ ಹಕ್ಕು, ಬಟ್ ಪೀಸ್ಫುಲಿ, ಬಟ್ ಪೀಸ್ಫುಲಿ.
ಪೆನ್ ಮತ್ತು ಬರೀರಿ ಅಲ್ಲಿ. ಸ್ಟೇಟ್ಮೆಂಟ್ ಆದ ನಂತರ ಕೇಳಿ. ಚನ್ನಬಸಪ್ಪ ಅವರೇ, ಮತ್ತೆ ನೀವು ಮಾತಾಡಿ. ಈಗ
ಅದೇ ಅದಕ್ಕೆ ಯಾಕಾಯ್ತು ಅನ್ನೋದನ್ನ ಯೋಚನೆ ಮಾಡಿ ಅಪ್ಪ. ಸುಮ್ಮನೆ ಯಾಕೆ ಹೇಳ್ತೀರಿ?
ಕ್ಲಾರಿಫಿಕೇಶನ್ ಕೇಳಿ ನೀವು.
ಯಾಕೆ ಲಾಠಿ ಚಾರ್ಜ್ ಆಯ್ತು ಅನ್ನೋದನ್ನ ಯೋಚನೆ ಮಾಡಿ. ಹತ್ತು ಸಾವಿರ ಜನ ಸುವರ್ಣಸೌಧಕ್ಕೆ ಬರ್ತಾರೆ ಅಂದ್ರೆ ಲಾಠಿ ಚಾರ್ಜು ಮಾಡಬಾರ್ದು, ಮುತ್ತಿಕ್ಬೇಕಾ? Is that is that what is the advice from the opposition?
D J Halli case.
ಅದರಿಂದ ಮಾನ್ಯ ಅಧ್ಯಕ್ಷರೇ, ಇವತ್ತು ಸಮರ್ಥನೆ ಮಾಡುವ ಪ್ರಶ್ನೆ ಅಲ್ಲ, ಆದರೆ ಘಟನೆ ಯಾಕಾಯ್ತು, ಹೆಂಗಾಯ್ತು, ಒಂದು ಸರ್ಕಾರ, ಒಂದು ಎಲೆಕ್ಟೆಡ್ ರೆಸ್ಪಾನ್ಸಿಬಲ್ ಗೌರ್ಮೆಂಟ್ ಹೇಗೆ ನಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ನಾನು ಇವತ್ತು ಹೇಳ್ತಾ ಇದ್ದೇನೆ.
One forty four section.
ಆದ್ರಿಂದ ಯಾರೂ ಕೂಡ ಈ ರಾಜ್ಯದಲ್ಲಿ ಕಾನೂನನ್ನು ಕೈಗೆತ್ತಿಕೊಳ್ಳೋದಕ್ಕೆ ನಾವು ಬಿಡೋದಿಲ್ಲ. ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ಆಸ್ ಎ ಹೋಮ್ ಮಿನಿಸ್ಟರ್, ಯಾವುದೇ ಲಾ ಅಂಡ್ ಆರ್ಡರ್ ಅನ್ನ ಹತ್ತಿಕ್ಕೋದಕ್ಕೆ ಪ್ರಯತ್ನ ಮಾಡಿದರೆ ಯಾರಾದರೂ ಕೂಡ, ಅವ್ರು ಯಾರೇ ಆಗಿರಲಿ, ಯಾವುದೇ ಪಕ್ಷ ಆಗಿರಲಿ, ಯಾವುದೇ ಸಮುದಾಯ ಆಗಿರಲಿ, ನಾವು ಬಿಡೋದಿಲ್ಲ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ, ಯಾವ ಸಂಘಟನೆ ಆಗಲಿ ನಾವು ಬಿಡೋದಿಲ್ಲ ಅಂತ ಹೇಳಿ ನಾನು ಸ್ವಲ್ಪ ಸ್ಪಷ್ಟವಾಗಿ
ಇಲ್ಲ ಅಧ್ಯಕ್ಷ,
ಹುಬ್ಳಿ ಹುಬ್ಳಿ ಪ್ರಕರಣದಲ್ಲಿ ಯಾಕೆ
ಇವತ್ತು
ಈಗ ಅಧ್ಯಕ್ಷರೇ,
ಮತ್ತೆ ಕೇಸಸ್ ವಿಡ್ರಾ ಮಾಡಿದ್ರು ಹಾಗಾದ್ರೆ?
ಈಗ ಹೇಳಿಯಪ್ಪ.
ಇಡೀ ಘಟನೆಯಲ್ಲಿ ಇಡೀ ಘಟನೆಯಲ್ಲಿ ಮಾನ್ಯ ಗೃಹ ಸಚಿವರು ಹೇಳ್ತಾ.